ನಮಸ್ಕಾರ, ನಾನು Dr Prienka Panale, obstetrician gynaecologist ಮತ್ತು IVF specialist. ಇವತ್ತು ನಾವು ನೋಡೋಣ, ಭಾಳ ಇಂಪಾರ್ಟೆಂಟ್ ಟಾಪಿಕ್ ನಡೀತಾ ಇದೆ, ಅದೇ ಅಂದರೆ PCOD, PCOS. PCOD ಇವತ್ತು ನಾವು ನೋಡೋದಂದರೆ ಕಾಮನ್ ಕಾಸಸ್ ಏನಿರ್ತವೆ, ಎದಕ್ಕೆ ಆಗ್ತೈತಿ PCOD, ಅದು ನಾವು ಈ ವಿಡಿಯೋನಾಗೆ ನೋಡೋಣ. ವೆರಿ ಇಂಪಾರ್ಟೆಂಟ್ಲಿ PCOD ಆಗೋದು ಕಾರಣ ಅಂದರೆ ಇವತ್ತಿಂದ sedentary life style. Sedentary life style ಅಂದರೆ ಏನು? ಸಿಟ್ಟಿಂಗ್, ವರ್ಕ್ ಫ್ರಮ್ ಹೋಮ್ ಮಾಡ್ತೀವಿ, ಡೈಲಿ ಸಿಟ್ಟಿಂಗ್, ಏನು ಎಕ್ಸಸೈಸ್ ಆಗಲ್ಲ. ಇದು ಭಾಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಐತಿ ಯಾಕಂದ್ರೆ ಈಗಿನ ಜನ್ರೇಷನ್ನಾಗ PCOS ಆಗಕ್ಕೆ. ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಕಾರಣ ಅಂದರೆ ಎಕ್ಸಸೈಸ್ ಇಲ್ಲ, ಹೆಲ್ದಿ ಲೈಫ್ ಸ್ಟೈಲ್ ಇಲ್ಲ. ಯಾರಿಗೂ ಜಿಮ್ಗೆ ಹೋಗೋದಿಲ್ಲ, ಬರೇ ಊಟ ಮಾಡಿ ಮನೆಗೆ ಕೂಡ್ತಾರೆ, ಎಕ್ಸಸೈಸ್ ಮಾಡಲ್ಲ. ಸ್ವಲ್ಪ ಎಕ್ಸಸೈಸ್ ಮಾಡಬೇಕು, ಇಲ್ಲಿಕಂದರೆ PCOS ಈಗಿನ ಜನ್ರೇಷನ್ನಾಗೆ ಭಾಳ ಕಾಮನ್ ಆಗ್ತಾ ಇದೆ. ಥರ್ಡ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಸ್ಟ್ರೆಸ್. ಈಗಿನ ಜನ್ರೇಷನ್ ಭಾಳ ಸ್ಟ್ರೆಸ್ ತಗೋತಾ ಇದೆ. ಸ್ಟ್ರೆಸ್ ಅಂದರೆ ಸ್ವಲ್ಪ ಸ್ವಲ್ಪ ಅಭ್ಯಾಸದ ಸ್ಟ್ರೆಸ್, ಎಕ್ಸಾಮ್ ಸ್ಟ್ರೆಸ್, ಎಲ್ಲ ಸ್ಟ್ರೆಸ್ಗಳು ಆಗ್ತಾ ಇದ್ದಾವೆ. ಅದಕ್ಕೆ PCOS ಭಾಳ ಕಾಮನ್ ಆಗ್ತಾ ಇದೆ. ಫೋರ್ತ್ ಮೇನ್ ಅಂದರೆ ಡಯಟ್ ಇಲ್ಲ. ಹೆಲ್ದಿ ಡಯಟ್ ಅಂದರೆ ಜಂಕ್ ಫುಡ್ ತಿಂತಾ ಇದ್ದಾರೆ, ಜಂಕ್ ಫುಡ್ ತಿಂತಾ ಇದ್ದಾರೆ. ಅದಕ್ಕೆ ಲೀಫಿ ವೆಜಿಟೇಬಲ್ಸ್, ಪ್ರೋಟೀನ್ಸ್ ಇದು ಎಲ್ಲ ತಗೋತಾ ಇಲ್ಲ. ಆರ್ಡರ್ ಮಾಡೋದು, ಹೊರ್ಗಿಂದು ತರ್ಸ್ ತರ್ಸ್ ತಿನ್ನೋದು, ಅದಕ್ಕೇನು ಮೋಸ್ಟ್ ಕಾಮನ್ PCOS problem ಇದೆ. ಕಾರಣ ಅದಾವೆ PCOS ಆಗೋದು. ಮತ್ತು ವೇಟ್ ಗೇನ್ ಆಗ್ತಾ ಇದೆ. ವೇಟ್ ಗೇನ್ ಆಗೋದು ಕಾರಣನೂ ಒಂದು ಇಂಪಾರ್ಟೆಂಟ್ ಕಾರಣ ಐತಿ PCOS ಆಗೋಕ್ಕೆ. ಮತ್ತು ಇದು ಎಲ್ಲ ಕಾಸಸ್ ಅದಾವೆ. ನಿಮ್ಮ ನೆಕ್ಸ್ಟ್ ವಿಡಿಯೋನಾಗ ನಾನು ಹೇಳ್ತೀನಿ ಇದು ಹೇಗೆ ಕಂಟ್ರೋಲ್ ಮಾಡೋದು, PCOS symptoms ಇದು ಎಲ್ಲ ಯಾಕೆ ಆಗ್ತಾ ಇದ್ದೇವೆ, ಹೇಗೆ PCOS prevent ಮಾಡೋದು, ಹೇಗೆ ಪ್ರೆಸೆಂಟ್ ಮಾಡ್ತೈತಿ, ಇದೆಲ್ಲ ನಾನು ನೆಕ್ಸ್ಟ್ ವಿಡಿಯೋನಾಗೆ ನಿಮ್ಗೆ ಹೇಳ್ತೀನಿ. ನೋಡ್ಕೋತಾ ಇರ್ರಿ. Thank you.